Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬಂದು ಬುಧವಾರ, ವಾರ ಏನೂ ಮಾಡಿಲ್ಲ. ಎದ್ದು ಸ್ನಾನ ಮಾಡಿ ಸಿಂಪಲಾಗಿ ಪಲಾವ್ ಮಾಡಿದ್ದೀನಿ. ತಿಂಡಿ ಇನ್ನೂ ತಿಂದಿಲ್ಲ, 10:30 ಆಗೋಯ್ತು. ಇವಾಗ ತಿಂಡಿ ತಿನ್ನಬೇಕು.
ಮಕ್ಕಳು ಕೂಡ ತಿಂಡಿ ತಿಂತಾ ಇದ್ದಾರೆ.
ಮಕ್ಕಳಿಗೆ ತಿಂಡಿ ಕೊಟ್ಟಿದ್ದೀನಿ.
ಹಾಯ್ ಮಾಡು. ಓಕೆ, ಹಾಕ್ಕೊಡ್ಲಮ್ಮ ನಿನಗೆ? ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. 10:30 ಆಗಿಬಿಟ್ಟೈತೆ ಆಲ್ರೆಡಿ, ಸುಸ್ತಾಗ್ತಾ ಇದೆ ನನಗಂತೂ. ಇವಾಗ ಯಾವ ಥರ ಮಾಡಿದ್ದೀನಿ ಒಂದ್ಸಲ ನೋಡ್ಕೊಂಬನ್ನಿ ಪಲಾವ್.
ಬೆಳಗ್ಗೆನೇ ಎದ್ದು ನಮ್ಮ ಮನೆಯವರು ಹಾಲು ತೊಗೊಂಡು ತರಕಾರಿ ತೊಗೊಬಂದಿದ್ರು. ಹಂಗೆ ಆಲೂಗಡ್ಡೆ ಮತ್ತು ಬೀನ್ಸು, ಕ್ಯಾರೆಟು, ಬೆಂಡೆಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಬಂದಿದ್ರು. ಎಲ್ಲ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ, ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ. ಹಾಗೆ ಪಲಾವು ತೊಗೊಬೇಕಾಗುತ್ತಲ್ಲ, ಸಪ್ರೇಟ್ ಮಾಡಿ ತೊಗೊತಾ ಇದ್ದೀನಿ. ಇವಾಗ ಬೆಳಗ್ಗೆ 6:30 ಆಗಿದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಎಷ್ಟೊಂದು ಬಿಸಿಲು ಹೊಡಿತಾ ಇದೆ ನಮ್ಮ ಅಡುಗೆ ಮನೆಗೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇರುತ್ತೆ. ಕ್ಯಾಮ್ರಾ ಇಟ್ಟರೆ ಕಾಣಿಸ್ತಾ ಇರಲ್ಲ, ಅಷ್ಟು ಮಂಜು ಮಂಜು ಕಾಣಿಸ್ತಾ ಇರುತ್ತೆ, ಅಷ್ಟೊಂದು ಬೆಳಕು ಬರುತ್ತೆ. ಕಿಟಕಿ ಹತ್ರ ನಿಂತ್ಕೊಂಡು ಅಡುಗೆನೇ ಮಾಡೋಕ್ಕಾಗಲ್ಲ. ಆ ಲೈಟಂತೂ ಹಾಕ್ಕೊಳ್ಳೋದೇ ಬೇಡ, ಅಷ್ಟೊಂದು ಜೋರು ಬಿಸಿಲು ಬರ್ತಾ ಇರುತ್ತೆ. ಆದರೆ ಒಂಥರ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ ವೀಡಿಯೋ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ, ಅಷ್ಟೊಂದು ಬಿಸಿಲು ಬರ್ತಾ ಇರೋದಕ್ಕೆ. ಇನ್ನೆಲ್ಲ ನಾನು ಸಪ್ರೇಟಾಗಿ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬೀನ್ಸು ಇವೆಲ್ಲ ಸಪ್ರೇಟಾಗಿ ಮಾಡಿಕೊಂಡು ಇವಾಗ ಪಲಾವ್ ಕಟ್ ಮಾಡ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಹಾಕ್ಕೊಂಡಿದ್ದೀನಿ. ನಾಲ್ಕೈದು ಜನಕ್ಕೆ ಸಾಕು. ನಮ್ಮ ಮನೇಲಿ ಖಾರ ಕಡಿಮೆ ತಿನ್ನೋದು ಮಕ್ಕಳು, ಹಂಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕ್ಕೊತೀನಿ ಹಸಿಮೆಣ್ಸಿನ್ಕಾಯಿ. ಇನ್ನು ಇಲ್ಲಿ ಪಲಾವ್ ಐಟಮ್ ಎಲ್ಲ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಪಲಾವ್ ಎಲೆ, ಮರಾಠಿ ಮೊಗ್ಗು ಮತ್ತು ಇವೆಲ್ಲ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೊಟೊ ಚಿಕ್ಕದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಲಾವ್ ಮಾಡೋಣ ಬನ್ನಿ. ಇವಾಗ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಡ್ತಾಯಿದ್ದೀನಿ. ಒಂದು 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತಿನ್ನೋಕೆ ಚೆಂದ ಇರುತ್ತೆ ಅಂದ್ಕೊಂಡು ನಾನು ಹಾಕ್ಕೊತೀನಿ ಜಾಸ್ತಿ. ಈಗ ಎಣ್ಣೆ ಕಾಯ್ದ ಮೇಲೆ ನಾನು ಸಾಸಿವೆ ಹಾಕ್ಕೊಂಡು ಪಲಾವ್ ಐಟಮ್ ಎಲ್ಲ ಏನಿದೆಯೋ ಅದನ್ನು ಹಾಕ್ಕೊತೀನಿ. ಇವಾಗ ಕ್ಯಾಮ್ರಾನೇ ವೀಡಿಯೋನೇ ಕಾಣಿಸ್ತಾ ಇಲ್ಲ, ಆ ಥರ ಬಿಸಿಲು ಬರ್ತಾಯಿದೆ. ಎಷ್ಟು ಮಂಜು ಮಂಜು ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಅಷ್ಟೊಂದು ಜೋರು ಬಿಸಿಲು ಬರ್ತಾಯಿದೆ ನಮ್ಮ ಕಿಟಕಿಯಲ್ಲಿ ಮಾತ್ರ ಅಡುಗೆ ಮನೇಲಿ. ಆದರೆ ಒಂಥರ ಲೈಟ್ ಏನೋ ಹಾಕೊಳ್ದಾರೇ ವೀಡಿಯೋ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ಪಲಾವ್ ಐಟಮ್ ಎಲ್ಲ ಹಾಕ್ಕೊಂಡಿದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಅದು ಕಲರ್ ಬರೋ ತನಕ ಹುರಿಬೇಕು, ಬ್ರೌನ್ ಕಲರ್ ಬರೋ ತನಕ. ಇವಾಗ ಒಂದು ಟೊಮೊಟೊ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನನ್ನ ಮನೇಲಿ. ಅದನ್ನು 1.5 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ ನಾನು. ಈಗ ಟೊಮೊಟೊ ಸಾಫ್ಟ್ ಆಗಲಿ ಅಂತ 1 ಸ್ಪೂನ್ ಸಾಲ್ಟ್ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿಯಾಗಿತ್ತು, ಅದನ್ನು ರೆಡಿ ಮಾಡ್ಕೊಬೇಕು. ನಿನ್ನೆ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಎಲ್ಲ ಮಾಡಿದ್ದೀನಿ ಸಂಡೇ, ಹಾಗಾಗಿ ಆವಾಗ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗಲಿ ಟೊಮೊಟೊ ಅಂತ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಇವಾಗ ಈ ಕಡೆ ಹಾಲು ಕೂಡ ಕಾಯಕ್ಕಿಟ್ಟಿದ್ದೆ, ಹಾಲು ಕಾದಿದೆ, ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಇನ್ನೂ ಮಕ್ಕಳು ಎದ್ದಿರಲಿಲ್ಲ ಹಾಲು ಕೊಡೋಣ ಅಂತಂದರೆ. ನಾನು ಎದ್ದು ಫಸ್ಟ್ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋದು. ನಾನು ಟೀ ಕುಡಿಲೇಬೇಕು ಎದ್ದಿದ ತಕ್ಷಣ. ಇವಾಗ ರುಬ್ಬಿಟ್ಕೊಂಡಿದ್ನೆಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ ಎಲ್ಲ, ಅದನ್ನು ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಅದು ಎಣ್ಣೆ ಬಿಡೋ ತನಕ ಹಂಗೆ ಹುರ್ಕೊಬೇಕು. ಈಗ ಒಂದು ಚೂರೇ ಚೂರು ಅರಿಶಿನ ಹಾಕ್ಕೊಂಡು ಈಗ ಅದನ್ನು ಸ್ವಲ್ಪ ಹುರಿತಾ ಇದ್ದೀನಿ. ಎಣ್ಣೆ ಬಿಡೋ ಥರ ಹುರಿಬೇಕು, ಚೆನ್ನಾಗಿ ಬರುತ್ತೆ ಅವಾಗ ಪಲಾವು. ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಯಾರಾದರೂ ಅರ್ಜೆಂಟಿಗೆ ಮಾಡ್ಕೊಬೋದು. ಈ ಕಡೆ ಬ್ಯಾಚುಲರ್ಸ್ ಅಂತ ಬೇಗ ಮಾಡ್ಕೊಬೋದು. ಅಂದರೆ ಇನ್ನೊಂದು ಏನಂದರೆ ಮಿಕ್ಸಿ ಇಲ್ಲ ರುಬ್ಬಕ್ಕೆ ಅಂತ ಅನ್ನೋರು ಹಂಗೆ ಅದನ್ನು ಕಟ್ ಮಾಡಿ ಕೂಡ ಹಾಕ್ಕೊಂಬಿಡ್ಬೋದು. ಪುದೀನ ಸೊಪ್ಪು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಗೆ ಕಟ್ ಮಾಡಿನೂ ಹಾಕ್ಕೊಂಬಿಡ್ಬೋದು. ಇವಾಗ 1.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ನಾನು 3 ಲೋಟ ನೀರು ಹಾಕ್ತಾಯಿದ್ದೀನಿ. ಈ ಲೋಟದಲ್ಲಿ 3 ಲೋಟ ನೀರು ಹಾಕ್ತೀನಿ. 1.5 ಲೋಟಕ್ಕೆ 3 ಈಗ ಮಸಾಲೆ ಎಲ್ಲ ತೊಳೆದಿದ್ನಲ್ಲ, ಅದೇ ನೀರು ಕೂಡ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಎಲ್ಲ ತೊಳೆದಿರೋದು. 3 ಲೋಟ ನೀರು ಹಾಕಿದ ಮೇಲೆ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. 2 ನಿಮಿಷ ನಾನೇ ನೆನೆಸಲ್ಲ, ಅಕ್ಕಿ ತೊಳ್ಕೊಂಡು ನೆನೆಸೋದೇನು ಮಾಡಲ್ಲ. ಸುಮ್ಮನೆ ಅಕ್ಕಿ ತೊಳೆದಿದ ತಕ್ಷಣ ಒಂದು 2 ಸೆಕೆಂಡ್ ಆದಮೇಲೆ ನಾನು ಹಾಕ್ಬಿಡ್ತೀನಿ. ಅಕ್ಕಿ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಒಂದು ಕುದಿ ಬರೋ ತನಕ ಬಿಡಬೇಕು. ಇಲ್ಲಾಂದರೆ ಏನಂದರೆ ಮಸಾಲೆ ಎಲ್ಲ ಮೇಲೆ ಮೇಲೆ ಬಂದುಬಿಟ್ಟಿರುತ್ತೆ, ಆಮೇಲೆ ಅದನ್ನೆಲ್ಲ ಕಲಿಸ್ಬೇಕು, ಆ ಥರ ಆಗ್ಬಿಡುತ್ತೆ. ಒಂದು ಕುದಿ ಬಂದು ಚೆನ್ನಾಗಿ ನೀರು ಕುದ್ಮೇಲೆ ಆಮೇಲೆ ಕುಕ್ಕರ್ ಕ್ಯಾಪ್ ಹಾಕಬೇಕು. ಆಮೇಲೆ ಚೆನ್ನಾಗಿ ಬರುತ್ತೆ, ಮಸಾಲೆ ಯಾವುದು ಮೇಲೇ ಬಂದಿರಲ್ಲ, ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಖಾರ ಕಡಿಮೆ ಆಯಿತು, ಉಪ್ಪು ಕಡಿಮೆ ಆಯಿತು ಅಂದರೆ ಈ ಟೈಮಲ್ಲಿ ಹಾಕ್ಕೊಂಬಿಡಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿನೂ ಹಾಕ್ಕೊಬೋದು, ನಾನು ಹಸಿಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಖಾರ ಜಾಸ್ತಿ ಬೇಕನ್ನೋರು ಅಚ್ಕಾರದ ಪುಡಿ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಮತ್ತು ಉಪ್ಪೇನಾದರೂ ಕಡಿಮೆ ಇತ್ತಂದರೆ ಈ ಟೈಮಲ್ಲಿ ನೋಡಿ ಹಾಕ್ಕೊಳ್ಳಿ.
ಇವಾಗ ಆಯಿತು ನೋಡಿ, ಇದೊಂದು ಕುದಿ ಬರ್ತಾಯಿದೆ. ಇವಾಗ ಕುದಿ ಬಂದಮೇಲೆ ಇವಾಗ ಕ್ಯಾಪ್ ಹಾಕಬೇಕು. ನಾನು 2 ವಿಸಲ್ ತೆಗಿತೀನಿ. 2 ವಿಸಲ್ ಬಂದಮೇಲೆ ನೋಡಿ ಯಾವ ಥರ ಬಂದಿರುತ್ತೆ. ಒಂದು ಸ್ವಲ್ಪನೂ ಮಸಾಲೆ ಮೇಲೇ ಬಂದಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ ನೀರು ಕುದಿಸ್ತಿರನೇ ಅಕ್ಕಿ ಹಾಕ್ಬಿಟ್ರೆ ಎಲ್ಲ ಮಸಾಲೆ ಮೇಲೇ ಬಂದುಬಿಟ್ಟಿರುತ್ತೆ. ನಾವೇನು ರುಬ್ಬಿ ಹಾಕಿರ್ತೀವಿ ಎಲ್ಲ ಮೇಲ್ಮೇಲೇ ಇರುತ್ತೆ. ಆವಾಗ ಚೆನ್ನಾಗಿರಲ್ಲ ನೋಡೋಕ್ಕೆ, ಮತ್ತೆ ಕಲಿಸ್ಬೇಕು, ಆ ಥರ ಆಗ್ಬಿಡುತ್ತೆ. ಇವಾಗ ನೋಡಿ ಎಷ್ಟೊಂದು ಉದುದ್ರಾಗಿ ಚೆನ್ನಾಗಿ ಬಂದಿದೆ. ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಒಂದು ಸಲ ಟ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿದೆ, ಗ್ರೀನ್ ಗ್ರೀನ್ ಐತೆ, ಚೆನ್ನಾಗಿದೆ. ಆದರೂ ನಮ್ಮ ಮನೇಲಿ ಅಷ್ಟು ಬಿಸಿಲು ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬೇಜಾರು ಮಾಡ್ಕೊಬೇಡಿ ಯಾರೂ ಈ ಥರ ವಿಡಿಯೋ ಮಾಡಿದ್ದಾರೆ ಅಂತ. ಬೆಳಗ್ಗೆ ಬೆಳಗ್ಗೆ ಎಷ್ಟೊಂದು ಬಿಸಿಲು ಬರ್ತಾಯಿದೆ, ಇನ್ನು ಬೇಸಿಗೆ ಮುಗಿಯೋ ತನಕನೂ ಇಷ್ಟೇ ಬಿಸಿಲಿರುತ್ತೆ ಅಂದ್ಕೊತೀನಿ. 6:30ಗೆ ಇಷ್ಟು ಬಿಸಿಲು.